Hi guys, welcome back to my channel. ನಾನಿವತ್ತು ಬ್ಯಾಂಗ್ಳೂರಿಂದ ಹೈದರಾಬಾದ್ ಹೋಗುವಂತಹ ನ್ಯಾಷನಲ್ ಟ್ರಾವೆಲ್ಸ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು AC sleeper bus. ನೀವು ಇಲ್ಲಿ ನೋಡ್ಬೋದು, ಗಾಡಿ ಸಖತ್ತಾಗಿದೆ ಗಾಡಿ ಮಾತ್ರ. ಸೊ ನಾನು ಈ ವಿಡಿಯೋದಲ್ಲಿ ಎಂಟೈರ್ ಇಂಟೀರಿಯರ್ಸು ಹಾಗೆ ಇನ್ಫಾರ್ಮೇಷನ್ ಕವರ್ ಮಾಡ್ತೀನಿ. ಫೆಸಿಲಿಟೀಸ್ ಎಲ್ಲ ಏನೇನಿದೆ, ಹಾಗೆ ಏನೇನು ರೂಟಿಂಗ್ ಇದೆ ಅದನ್ನೆಲ್ಲ ಕವರ್ ಮಾಡ್ತೀನಿ. ನೀವು ಇಲ್ಲಿ ಗಾಡಿ ನೋಡಿ, ಅಲ್ಟಿಮೇಟ್ ಆಗಿದೆ ಗಾಡಿ ಮಾತ್ರ. ಸೊ ನಾನು ಇವಾಗ ಈ ಬಸ್ಸಿನ ಒಂದು ಇಂಟೀರಿಯರ್ ತೋರಿಸ್ತೀನಿ. ಹಾಗೆಯೇ ಇಲ್ಲಿ ಬಸ್ಸಿನ ಒಬ್ಬರು ಇನ್ಚಾರ್ಜ್ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ಸೋಣ, ಅವ್ರ ಹತ್ರ ಇನ್ಫಾರ್ಮೇಷನ್ ತೊಗೊಳ್ಳೋಣ. Hi sir.
Hi, hello.
Sir, ನಿಮ್ಮ ಹೆಸರು ಸರ್?
ಶಾಬಾಜ್.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಇಲ್ಲೇ ಪಾವಗಡ ರೀ.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ನಿಮ್ಮದು ಎಕ್ಸ್ಪೀರಿಯನ್ಸು?
10 ವರ್ಷ.
10 ವರ್ಷ. ಮುಂಚೆ ಎಲ್ಲಿ ಮಾಡ್ತಾಯಿದ್ರಿ?
SRS travels ರೀ.
SRS. So ಇಲ್ಲಿ ಎಷ್ಟು ವರ್ಷ ಆಯ್ತು ಸರ್?
ಇದು 4 ವರ್ಷ ಆಯ್ತು ರೀ.
4 ವರ್ಷ. ಸೊ ಈ ಬಸ್ಸು ಹೈದರಾಬಾದ್ ಅಂತ ಹೇಳಿದ್ರಲ್ಲ ಸರ್, ಎಷ್ಟೊತ್ತಿಗೆ ಹೊರಡು ಸರ್?
ಸರ್, ಇಲ್ಲಿ ಕಳಸ್ಪಳ್ಳಿ ರಾತ್ರಿ 10 ಗಂಟೆಗೆ ಬಿಡುತ್ತೆ.
Okay okay
Jayanagar, BT Jayanagar 4th block, ಮತ್ತು ನಮ್ಮದು BTM water tank, Silk Board, HSR layout, Sajjapura, Bellandur Expo space, Marathahalli, city outskirt, Hebbal ರಾತ್ರಿ ಹೋಗೋ ತನಕ 12 ಆಗುತ್ತೆ.
okay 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 ಎಲ್ಲ ಕವರ್ ಮಾಡ್ಕೊಂಡು ಹೋಗಬೇಕು. ಓಕೆ
ಮಾರ್ನಿಂಗ್ 7:30ಗೆಲ್ಲ ಹೈದರಾಬಾದ್ ಗಚ್ಚಿಪೊಲಿನಾಗ ಇರುತ್ತೆ ರೀ.
ಓಕೆ.
8:30ಗೆ ಕುಕಟ್ಪಲ್ಲಿನಾಗಿರುತ್ತೆ.
ಸೊ ಕುಕ್ಕಟ್ಪಲ್ಲಿ ಅನ್ನೋದು last stop sir?
Last stop Kukatpally, Lakdikapul, Mehdipatnam, Toli Chowki, Retipalli, Panjagutta, Ameerpet ಅವೆಲ್ಲ ಹೋಗುತ್ತೆ.
Okay okay okay. So ಅಲ್ಲೆಲ್ಲ ಡ್ರಾಪ್ ಇರುತ್ತೆ.
ಎಲ್ಲ ಡ್ರಾಪ್ ಇರುತ್ತೆ ರೀ.
ಓಕೆ, ಟೋಟಲ್ ಪ್ಯಾಸೆಂಜರ್ ಕೆಪಾಸಿಟಿ ಏನು ಸರ್ ಬಸ್ಸಿಂದು?
36.
36. ಓಕೆ, ಚಾರ್ಜಸ್ ಎಲ್ಲ ಎಷ್ಟಿರ್ಬೋದು sir?
Sir, charges minimum 1000 rupees.
Okay,
Every day change ಆಗ್ತಾ ಇರುತ್ತೆ. 1000 ಇರುತ್ತೆ.
ಸೊ ಸೀಸನ್ ವೈಸ್ ಎಲ್ಲ ಚೇಂಜ್ ಆಗುತ್ತೆ. ಓಕೆ
ಸೀಸನ್ ಇದ್ದಂಗೆ ಚೇಂಜ್ ಆಗ್ತಾ ಇರುತ್ತೆ ರೀ ಇದು.
ಓಕೆ ಓಕೆ. ಸರ್, ಬುಕ್ಕಿಂಗ್ ಎಲ್ಲ ಯಾವ್ಯಾವ ಆ್ಯಪಲ್ಲಿ ಮಾಡ್ಬೋದು sir?
Red bus, Abhi ಬಸ್ಸಿಂದ, National travels ಆ್ಯಪಿಂದ booking ಮಾಡಿದ್ರೆ 10% ಡಿಸ್ಕೌಂಟ್ ಇರುತ್ತೆ.
Okay okay. So okay, national ಟ್ರಾವೆಲ್ಸಲ್ಲಿ ಮಾಡಿದ್ರೆ 10% ಡಿಸ್ಕೌಂಟ್ ಇದೆ.
ಹಾಂ
ಓಕೆ, ಮತ್ತು ಫೆಸಿಲಿಟೀಸ್ ಏನೇನು ಕೊಡ್ತೀರಾ sir?
Sir, water bottle, blanket ಇರುತ್ತೆ ರೀ, ದಿಂಡು,
okay, ಅಂದರೆ pillow.
Pillow.
Okay okay. Sir, routing ಎಲ್ಲ ಏನಿದೆ ಸರ್? ರೂಟ್ ಯಾವ ರೂಟಲ್ಲಿ ಹೋಗ್ತೀರಾ sir?
Sir, Chikkaballapur, Penukonda, Kurnool, direct Jadcherla, Shadnagar, Hyderabad.
Okay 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 okay. So usually full ಆಗುತ್ತೆ ಸರ್ ಬಸ್ಸು?
ಗಾಡಿ ಡೈಲಿ ಫುಲ್ ಆಗುತ್ತೆ ಸರ್.
ಫುಲ್ ಆಗುತ್ತೆ. ಸೊ ಮಧ್ಯದಲ್ಲಿ ಎಲ್ಲಿ ಸ್ಟಾಪ್ ಕೊಡ್ತೀರಾ ಸರ್?
ಸರ್, ವಾಶ್ರೂಮ್ಗೆ ಬಾಗೇಪಲ್ಲಿ ಹತ್ರ ಗಾಡಿ ನಿಲ್ಲಿಸ್ತಾರೆ 20 ಮಿನಿಟ್ಸು.
ಓಕೆ ಓಕೆ
ಆಮೇಲೆ ಕರ್ನೂಲ್ ಹತ್ರ 20 ಮಿನಿಟ್ಸ್ ನಿಲ್ಲಿಸ್ತಾರೆ.
ಓಕೆ. ಕರ್ನೂಲ್ ಹತ್ರ ನಿಲ್ಲಿಸ್ತಾರೆ, ಅದು ಬಿಟ್ಟರೆ ಲಾಸ್ಟ್ ಅಲ್ಲೇ Hyderabad.
Hyderabad in last.
So staff ಎಲ್ಲ ಎಷ್ಟು ಜನ ಇರ್ತಾರೆ ಸರ್?
Sir, 2 members ಇರ್ತಾರೆ.
ಓಕೆ, ಸೊ ಒಳ್ಳೆ ಫೆಸಿಲಿಟೀಸ್ ಇದೆ.
ಒಳ್ಳೆ ಫೆಸಿಲಿಟೀಸ್ ಇದೆ.
ಓಕೆ ಓಕೆ, ಗಾಡಿ ಚೆನ್ನಾಗಿದೆ.
AC luxury ಗಾಡಿ ಇದು. ಫುಲ್ಲು ಹೊಸ ಗಾಡಿ.
ಓಕೆ,
ಇಂಟೀರಿಯಲ್ ಬಂದು 1.5 ವರ್ಷ ಕರೆಕ್ಟಾಗಿ 1.5 ಮಂತ್ ಆಗೈತ್ರಿ ಗಾಡಿ ಬಂದು.
ಹೊಸ 1.5 ತಿಂಗಳಾಯ್ತಾ ಬಂದು?
1.5 ತಿಂಗಳಾಗೈತೆ ಗಾಡಿ ಬಂದು.
ಓಕೆ ಸರ್, ಹೊಸ ಗಾಡಿ ಅಂತ ಹೇಳಿದ್ರೆ ಸರ್ ಆ್ಯಾವ್ರೇಜ್ ಕಾಸ್ಟ್ ಎಷ್ಟಿರ್ಬೋದು ಸರ್ ನಿಮ್ಗೆ ಗೊತ್ತಿರೋಂಗೆ?
ಸರ್ 1 ಕೋಟಿ ಪ್ಲಸ್ ಇರುತ್ತೆ ರೀ.
1ರಿಂದ 1.5 ಇರುತ್ತೆ. ಓಕೆ
1ರಿಂದ 1.5 ಕೋಟಿ ಇರುತ್ತೆ
ಓಕೆ, ನೀವು ಅಲ್ಲಿ ಫೆಸಿಲಿಟೀಸ್ ತೋರಿಸ್ಬೋದಾ ಏನೇನು?
ಸರ್. ನೋಡ್ರಿ, ನ್ಯಾಷನಲ್ ಇಂಟೀರಿಯಲ್ ಚೆನ್ನಾಗೈತೆ ಬೆತ್ತಗಳಿಗೆ ಬಾನೆಟ್ನಾಗ ಕುತ್ಕೊಂಡು ತೋರ್ಸಕ್ಕೆ.
ಓಕೆ ಓಕೆ
ನೋಡ್ರಿ, ಇಲ್ಲೇ ಸ್ಲಿಪ್ಪರ್ ಸ್ಟ್ಯಾಂಡ್ ಐತೆ, ಜ್ಯೂಸ್ ಬಾಟಲ್ ಇಕ್ಕೊಳಕೈತೆ.
ಓಕೆ
ಇಂಟೀರಿಯಲ್ದಿದು ಇದು ಬ್ಯಾಗ್ ಇಕ್ಕೊಳಕ್ stand, water bottle, benefit.
ಓಕೆ ಓಕೆ okay, ಹಿಂಗೆ ಕಂಫರ್ಟ್ ಆಗಿದೆ.
ಈ ಕಡೆ ಕಂಫರ್ಟೇಬಲ್ ಕುಂತ್ಕೊಳಕ್ ರೀ.
ಓಕೆ ಓಕೆ, ಗಾಡಿ ಮಸ್ತಿದೆ.
ನೋಡ್ರಿ, ಗಾಡಿ ಮಸ್ತ್ ಆಗೈತ್ರಿ.
Okay sir, okay
AC comfortable, ಎಷ್ಟು ಬೇಕಂದ್ರು ಬೆಡ್ ಲೈಟ್ ಐತಿ, Of on on ಮಾಡ್ಕೋಬೋದು.
okay. ಸೊ ನೀವು ಎಲ್ಲಿ ಸ್ಟಾಪ್ ಅಂತ ಏನಾದ್ರು ಕೇಳಿದ್ರೆ ಸ್ಟಾಪ್ ಕೊಡ್ತೀರಾ?
ಹಾಂ, ಎಲ್ಲಿ ಬೇಕಾದ್ರೂ ಸ್ಟಾಪ್ ಕೊಡ್ತೀವಿ ರೀ ಹೋಗೋ ದಾರಿನಾಗೆ.
ಓಕೆ, ಅಂದರೆ ಅವ್ರು ಏನಾದರೂ ಇನ್ಫಾರ್ಮ್ ಮಾಡಿ.
ಹಾಂ, ಇನ್ಫಾರ್ಮ್ ಮಾಡಬೇಕು front ಬಂದು.
Okay okay sir, okay, thank you sir. So ಇದಿಷ್ಟು ಈ ಬಸ್ಸಿನ ಒಂದು ಇನ್ಫಾರ್ಮೇಷನು. ನೀವು ಇಲ್ಲಿ ಬಸ್ನ ನೋಡ್ಬೋದು. ನೋಡಿ, ನಾನು ಮುಂದೆಯಿಂದ ತೋರಿಸ್ತೀನಿ. ನೋಡಿ ಹೆಂಗಿದೆ ಗಾಡಿ, ಅಲ್ಟಿಮೇಟ್ ಆಗಿದೆ ಗಾಡಿ ಮಾತ್ರ. ನೀವು ಇಲ್ಲಿ ನೋಡ್ಬೋದು ಬ್ಲಾಂಕೆಟ್ ಇದೆ, ಹಾಗೆಯೇ ನೀವೇನಾದರೂ ಬ್ಯಾಗ್ ಇಡೋದಕ್ಕೆ ಹಾಗೆಯೇ ವಾಟರ್ ಬಾಟ್ಲಲ್ಲಿ ಇಡೋದಕ್ಕೂ ಕೂಡ ಅಲ್ಲಿ ಇದು ಸ್ಟ್ಯಾಂಡ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು ಪಿಲ್ಲೋಸ್ ಇದೆ ನೋಡಿ, ಹಿಂಗೆ ಹೊರ್ಗೋದಕ್ಕೆ ಕಂಫರ್ಟ್ ಆಗಿರೋಂಥ ಒಂದು ಸೀಟಿಂಗ್ ಮಾಡಿದ್ದಾರೆ. ಮತ್ತು ಲೈಟಿಂಗ್ ಫೆಸಿಲಿಟಿ ಇದೆ, ಫೆಸಿಲಿಟೀಸ್ ಚೆನ್ನಾಗಿದೆ ಇಲ್ಲಿ. ಹಾಗೆ ಅಲ್ಲಿ ನೋಡ್ಬೋದು ಚಾರ್ಜರ್ ಕೂಡ ಇದೆ. ಸೊ ಬನ್ನಿ ಹಿಂದೆಯಿಂದ ಹೋಗೋಣ, ಬಸ್ಸು ಹೆಂಗೆ ಕಾಣುತ್ತೆ ನೋಡಿ ತೋರಿಸ್ತೀನಿ ನಿಮಗೆ. Hyderabad highway most of the ಎಲ್ಲ ಬಸ್ಸಸ್ಸು ಬ್ಯಾಂಗ್ಳೂರಿಂದ ನೀವು ಲೆಕ್ಕ ಹಾಕೊಂಡು ನೋಡಿದ್ರೆ ಈ ವೋಲ್ವೋಸ್ ಎಲ್ಲ ಮೆಜಾರಿಟಿ ಹೈದ್ರಾಬಾದ್ಗೆ ಇರುತ್ತೆ, ಹೈದ್ರಾಬಾದು, ವಿಜಯವಾಡ. ಸೊ ಫೆಸಿಲಿಟೀಸ್ ಚೆನ್ನಾಗಿರುತ್ತೆ ಹೈದ್ರಾಬಾದೆಲ್ಲ. ರೂಟಿಂಗು, ಆ ರೂಟಿಂಗ್ ಎಲ್ಲ ಗಾಡಿಗಳು ತುಂಬ ಚೆನ್ನಾಗಿದೆ. BSL travels, Volvo, VRL travels ಅವ್ರದ್ದಿದೆ, ಜಬ್ಬಾರ್ travels ಅವ್ರದ್ದಿದೆ, ಹಾಗೆಯೇ National Travels ಅವ್ರದ್ದಿದೆ. ಸೊ ನೀವು ಒಳ್ಳೆ ಯುಟಿಲೈಸ್ ಮಾಡ್ಕೊಬೋದು ಲೈಕ್ ಫೆಸಿಲಿಟೀಸ್ನ.
डाल डाल चीटी के पैसे डाल डाल।
ಸೊ ಇದಿಷ್ಟು ಈ ಬಸ್ಸಿನ ಒಂದು information.
दो चीटी सुबह ही 5000 डाला लाख की चीटी को।
So thank you friends,
अब 50।
thanks brother,
हाँ okay sir, always welcome ಬರ್ರಿ.
thank you sir.
Okay.